ನನಗೆ ಭೂಮಿಯ ದಾಹವಾಗಿದೆ, ನನಗೆ ಭೂಮಿ ಬೇಕು. ನನ್ನ ಕಣ್ಣಿಗೆ ಕಾಣುವ ಎಲ್ಲ ಭೂಮಿಗಳು ನನ್ನದೇ. ನಾನು ಭೂಮಿ ರಾಕ್ಷಸ. ಎಲ್ಲ ಭೂಮಿಗಳನ್ನು ಕಬಳಿಸಿ ಬಿಡುತ್ತೇನೆ. ಎಲ್ಲ ಭೂಮಿಗಳನ್ನು, ನನ್ನ ಕಣ್ಣಿಗೆ ಕಾಣುವ ಎಲ್ಲ ಭೂಮಿಗಳನ್ನು ನುಂಗಿ ಬಿಡುತ್ತೇನೆ. ನಾನು ನಾನು ಭೂಮಿ ಭೂತ. ನನಗೆ ಭೂಮಿ ದಾಹವಾಗಿದೆ. ಕಾಲೇಜುಗಳ ಭೂಮಿ ಬೇಕು ನನಗೆ, ಗೋಮಾಳ ಬೇಕು ನನಗೆ, ಸರ್ಕಾರಿ ಜಮೀನು ಬೇಕು, ಎಲ್ಲವೂ ಬೇಕು. ನನಗೆ ಭೂಮಿ ಬೇಕು. ಆ, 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 ನನಗೆ ದಾಹವಾಗಿದೆ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ ಭೂತನು ಬಂದಿಹನು, ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು. ನೀರು ಇಲ್ಲದೆ, ನೆಲೆಯು ಇಲ್ಲದೆ ಬೀದಿಗೆ ಬಂದಿಹನು. ನೂರಾರು ವರುಷ ಬದುಕಿದ ಭೂಮಿಯ ಕಳಕೊಂಡು ನಿಂದಿಹನು. ಯಾರೋ ಆಟಕ್ಕೆ ನಮ್ಮ ರೈತರು ಗಾಳವಾದರಲ್ಲ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ ಕಾನೂನು ಬಂದಿದೆಯೋ? ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು.